ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಪೂಜ್ಯ ಶ್ರೀಗಳವರನ್ನು ಕರೆಯಿಸಿ ಇಂತಹ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಕ್ಕಂಥದ್ದು ತುಂಬ ಸಂತೋಷ. ಯಾಕೆಂದರೆ ಈಗಾಗಲೇ ಎಲ್ಲ ಪೂಜ್ಯ ಶ್ರೀಗಳವರು ಕೂಡ ಮನುಷ್ಯ ಯಾವ ರೀತಿ ಹಾದಿಯನ್ನು ತಪ್ಪತಕ್ಕಂಥದ್ದನ್ನು ಹೇಳಿದ್ರು. ಇವತ್ತಿನ ಯುವಕರು ಒಂದು ಸಂಸ್ಕಾರದ ಒಂದು ಹಾದಿಯನ್ನೇ ಹಿಡಿದೆ ಅವನತಿಯ ಹಾದಿಯನ್ನು ಇರ್ತಕ್ಕಂಥದ್ದು ನಾವು ದಿನಮಾನಗಳಲ್ಲಿ ನೋಡ್ತಕ್ಕಂಥದ್ದು. ಈಗ ಅವರು ಪೂಜ್ಯ ಶ್ರೀಗಳು ಹೇಳಿದ್ರು, ಕೆಲವರು ವೇದಿಕೆಯಲ್ಲಿ ಹೇಳಬೇಕಾದ್ರೆ ಒಂದು ಸ್ವಲ್ಪ ಇರುಸು ಮುರುಸು ಆಗುತ್ತೆ ಅಂತ ಹೇಳಲ್ಲ. ಪೂಜ್ಯ ಶ್ರೀಗಳವರಿಗೆ ಚಿಕ್ಕಪುರ ಶ್ರೀಗಳವರು ಭಾಳ ನೊಂದು ಆ ನುಡಿಯನ್ನು ಹೇಳಿರ್ತಕ್ಕಂಥದ್ದು. ಸ್ವಧರ್ಮನಿಷ್ಠೆ ಪರಧರ್ಮ ಸಹಿಷ್ಣುತೆ ಅಂತ ನಮ್ಮ ಧರ್ಮದ ಆಚಾರ ವಿಚಾರಗಳಲ್ಲಿ ಭಾಗಿಯಾಗಬೇಕು ಮನುಷ್ಯ. ನಮ್ಮ ಧರ್ಮದ ಆಚಾರ ವಿಚಾರ ನಿಷ್ಠೆಗಳನ್ನು ಪಾಲನೆ ಮಾಡಬೇಕು. ಗುರು, ಲಿಂಗ, ಜಂಗಮ, ಪಾದೋದಕ, ವಿಭೂತಿ, ರುದ್ರಾಕ್ಷಿ ಎನ್ನ ಅಷ್ಟಾವರಣಗಳನ್ನು ಒಳಗೊಂಡು ನಮ್ಮ ಧರ್ಮದ ಸಂಕೇತವಾಗಿರ್ತಕ್ಕಂತಹ ಇಷ್ಟಲಿಂಗ ಧಾರಣೆಯನ್ನು ಧರಿಸಬೇಕು. ಅದಕ್ಕೋಸ್ಕರವೇ ನಮ್ಮ ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳೇ ಅವರ ಗುರುಗಳಾದಂಥ ಹಿರಿಯ ರಾಜೇಂದ್ರ ಮಹಾಸ್ವಾಮಿಗಳವರು ಧಾರ್ಮಿಕ ದತ್ತಿಯನ್ನು ಏರ್ಪಡಿಸಿ ಗ್ರಾಮ ಗ್ರಾಮಗಳಲ್ಲಿ ಹೋಗಿ ಲಿಂಗಧಾರಣೆಯನ್ನು ಮಾಡಿ ಧರ್ಮೋಪದೇಶವನ್ನು ನೀಡ್ತಕ್ಕಂತಹ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಇಲ್ಲಿನ ಗ್ರಾಮದ ಬಸವೇಶ್ವರ ಬಳಗದ ಯುವಕರು ಬಹಳ ಒಗ್ಗಟ್ಟಾಗಿ ಇಂತಹ ಗ್ರಾಮದ ಒಂದು ಹಿರಿಯರ ಮುಖಂಡರ ಸಹಕಾರದಿಂದ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದಕ್ಕೂ ಅದೇ ರೀತಿ ಇನ್ನೂ ಒಂದು ದಿವಸ ಪೂಜ್ಯ ಶ್ರೀಗಳು ಕಬ್ಬಳ್ಳಿ ಶ್ರೀಗಳು ಹೇಳಿದಾಗೆ ಒಂದು ಶಿಬಿರವನ್ನು ಯಾವ ರೀತಿ ಏರ್ಪಡಿಸಿ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದೇ ರೀತಿ ಸುತ್ತೂರು ಶಿವರಾತ್ರೀಶ್ವರ ಧಾರ್ಮಿಕ ದತ್ತಿಯಿಂದ ಇಲ್ಲಿ ಗ್ರಾಮದ ಎಲ್ಲರಿಗೂ ಕೂಡ ಲಿಂಗಧಾರಣೆ, ಇಷ್ಟಲಿಂಗಧಾರಣೆ ಆಗದೇ ಇರತಕ್ಕಂಥವ್ರು ಎಲ್ಲರೂ ಕೂಡ ಒಂದು ಲಿಂಗಧಾರಣೆ ಕಾರ್ಯಕ್ರಮವನ್ನು ಪೂಜ್ಯ ಶ್ರೀಗಳವರ ಅಪ್ಪಣೆಯನ್ನು ಪಡೆದು ಇಲ್ಲಿ ಒಂದು ಕಾರ್ಯಕ್ರಮ ದೇವಸ್ಥಾನದಲ್ಲಿ ಆ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನೀವು ನಡೆಸ್ಕೊಳ್ಬೇಕು, ಇಷ್ಟಲಿಂಗಧಾರಿಗಳಾಗಬೇಕು. ಏನು ಹೇಳ್ತಾರೆ, ಶರೀರವೆಂತೆಂಬ ವಲನಾಸನ ಮಾಡಿ ಪರತತ್ವ ಬೆಳೆಯನ್ನು ಬೆಳೆಗಣ್ಣಿರೋ ಅಂತ ಶರಣರು ಹೇಳಿದ್ದಾರೆ. ಯಾಕೆಂದರೆ ಒಂದು ಜಮೀನನ್ನು ನಾವು ಹಸನು ಮಾಡಬೇಕಾದ್ರೆ ಹಸನು ಮಾಡೋದ್ರಿಂದ ಫಸಲನ್ನು ನಾವು ಯಾವ ರೀತಿ ಪಡೆಯಬೇಕಾದ್ರೆ ನಾವು ಜಮೀನನ್ನು ಹಸನು ಮಾಡಬೇಕು. ಅದೇ ರೀತಿ ಈ ದೇಹ ಅಂತಕ್ಕಂತಹ ಒಂದು ಹೊಲನ್ನು ನಾವು ಅಷ್ಟಾವರಣ ಪಂಚಾಚಾರ ಷಟ್ಸ್ಥಳಗಳಿಂದ ಆ ಗುರುವಿನ ಒಂದು ಆದರ್ಶದಿಂದ ಮಾರ್ಗದರ್ಶನದಿಂದ ನಾವು ಈ ಶರೀರವನ್ನು ನಾವು ಹಸನು ಮಾಡಿಕೊಳ್ಬೇಕು. ಹಾಗಾದ್ರೆ ನಾವು ಫಸಲು ಚೆನ್ನಾಗಿ ಬೆಳೆಯುವುದಕ್ಕೆ ಸಾಧ್ಯ ಅಂತಕ್ಕಂಥದ್ದು ಹೇಳ್ತಾ, ಗುರು, ಲಿಂಗ, ಜಂಗಮ, ಪಾದೋದಕ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಇದನ್ನು ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಬೇಕು. ಒಂದು ಸಂದರ್ಭದಲ್ಲಿ ಚಿಕ್ಕಪುರ ಶ್ರೀಗಳವರು ಯಾವ ರೀತಿ ಒಂದು ಅಯ್ಯಪ್ಪನ್ಗ ಯಾವ ರೀತಿ ಮಕ್ಕಳು ಇಷ್ಟಲಿಂಗ ಧಾರಣೆಯನ್ನು ಹಾಕದೆ ಬೇರೆ ಒಂದು ಧರ್ಮೀಯರ ಇವರಿಂದ ಅವರ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ಯಾವ ರೀತಿ ಹೋಗ್ತಾರೆ, ಅನ್ಯ ಮಾರ್ಗದಲ್ಲಿ ಹೋಗ್ತಾರೆ ಅಂತಕ್ಕಂಥದ್ದು ಹೇಳಿದ್ರು. ನಾವು ದೇವರ ಮಠದಲ್ಲಿ ಸೇವೆಯನ್ನು ಮಾಡ್ಕೊಂಡಿದ್ದಂಥವರು. ಆ ಸಂದರ್ಭದಲ್ಲಿ ನಾವು ಜಮೀನಿನಲ್ಲಿದ್ದವರು. ಪೂಜ್ಯ ನಮ್ಮ ಗುರುಗಳಾಗಿರ್ತಕ್ಕಂಥ ಮಹಾಂತ ಸ್ವಾಮಿಗಳವರು ಆ ಜಮೀನಕ್ಕೆ ತೋಟವನ್ನು ನೋಡೋದಕ್ಕೆ ಬಂದು ನಾವು ಅಲ್ಲಿದ್ದು. ಆಗ ಒಬ್ಬ ವ್ಯಕ್ತಿ ಆ ಸಂದರ್ಭದಲ್ಲಿ ಮಳೆಯ ವಾತಾವರಣ ಇತ್ತು. ಪೂಜ್ಯ ಶ್ರೀಗಳವರು ಮಳೆಯಿಂದ ರಕ್ಷಣೆಗೋಸ್ಕರ ಪಡ್ಕೊಳ್ಳೋಕ್ಕೋಸ್ಕರ ಅಲ್ಲಿ ಮನೆಯಲ್ಲಿ ಕಟ್ಟಿರ್ತಕ್ಕಂಥ ಮನೆಗೆ ಬಂದರು. ಒಬ್ಬನು ವ್ಯಕ್ತಿ, ಒಂದಿಬ್ಬರು ವ್ಯಕ್ತಿ ಸೈಕಲ್ ಹೋಗಿ ಮಳೆಯಿಂದ ಅವರು ಕೂಡ ಆಶ್ರಯನ ಪಡಲಿಕ್ಕೋಸ್ಕರ ಅಲ್ಲಿಗೆ ಬಂದರು. ಅವರು ಗುರುಗಳಲ್ಲಿ ಕೇಳ್ದ, ಗುರುವೇ ನೀವು ಅಯ್ಯಪ್ಪನಿಗೆ ಹೋಗಿದ್ದೀರಾ ಅಂತಂದರು. ಅವ್ರ ಪೂಜ್ಯ ಶ್ರೀಗಳವರು ಹೇಳಿದ್ರು, ಹೋಗಿದ್ದೀನಿ ಅಂತ ಹೇಳಿದ್ರು. ಅವರು ಜ್ಯೋತಿಯನ್ನು ಕಂಡ್ರೆ ಬುದ್ಧಿ ಅಂತಂದ್ರು, ಕಂಡಿದ್ದೀವಿ ಅಂತಂದ್ರು. ಈಶ್ವರನ್ ನೋಡಿದ್ದೀರಾ ಗುರುವೇ ಅಂತಂದ್ರು, ನೋಡಿದ್ದೀವಿ ಅಂತಂದ್ರು. ಅಂದರೆ ಜ್ಯೋತಿ, ಈ ಜ್ಯೋತಿ ಇದ್ರೆ ತಾನ ಆ ಜ್ಯೋತಿ ಕಾಣ್ತಕ್ಕಂಥದ್ದು ಅಂತ ಹೇಳಿದ್ರು. ಆಮೇಲೆ ಈಶ್ವರ ಅಂದರೆ ಈಶ್ವರ, ಈಗ ನಾವು ಮಾತಾಡ್ತಕ್ಕಂಥ ಸ್ವರ ಬಂದರೆ ಅವನೇ ಈಶ್ವರ. ಅದಕ್ಕೋಸ್ಕರ ಎಲ್ಲ ನಿನ್ನಲ್ಲಿ ಇದೆ, ಅದನ್ನು ನೋಡ್ತಕ್ಕಂತಹ ಭಾವನೆ ಇರಬೇಕು. ಹರಪೂಜೆ ಗುರುಸೇವೆ ವರಪುಣ್ಯಗಳ ಮಾಡದಲ್ಲೇ ಮೋಕ್ಷವೆಂದೆಂದಿಗೆ ಅಂತ ಶರಣರು ಹೇಳಿದ್ದಾರೆ. ಹರಪೂಜೆ ಈಗಾಗಲೇ ಪೂಜೆ ಶ್ರೀಗಳು ಶಿವರಾತ್ರಿ ಹಬ್ಬದ ದಿವಸಕ್ಕೆ ಮಾತ್ರ ಲಿಂಗಗಳ ಖಾಲಿ ಆಗ್ತಕ್ಕಂಥದ್ದು. ಮಠಗಳಿಗೆ ಬಂದು ಲಿಂಗ ಕೊಡಿ ಬುದ್ಧಿ, ಲಿಂಗ ಕೊಡಿ ಬುದ್ಧಿ ಅಂತ ಹೇಳ್ತಾರೆ. ಯಾಕೆಂದ್ರೆ ನಾವು ಒಂದು ಲಿಂಗ, ಒಂದು ಗಿಡವನ್ನು ಹಾಕಿ ನಾವು ಅದಕ್ಕೆ ನೀರು ಗೊಬ್ಬರವನ್ನು ಹಾಕಿ ಯಾವ ರೀತಿ ನಾವು ಹೂವನ್ನು ಪಡಿತೀವಿ, ಫಲವನ್ನು ಪಡಿತೀವಿ, ಅದೇ ರೀತಿ ನಾವು ಒಂದು ಲಿಂಗವನ್ನೇ ಒಂದು ಸಾರಿ ಗುರುವಿನಿಂದ ದೀಕ್ಷೆಯನ್ನು ಪಡೆದು ಲಿಂಗವನ್ನು ಕಟ್ಕೊಂಡಾಗ ಅದೇ ಮತ್ತೆ ಮತ್ತೆ ತೆಗೆಯಬಾರದು. ಲಿಂಗ ಭಿನ್ನವಾದ ಇಟ್ಬಿಡಿ ಅಂತ ಹೇಳ್ತಕ್ಕಂಥದ್ದಲ್ಲ. ಲಿಂಗ ಭಿನ್ನವಾದ್ರೆ ನಾವು ಯಾವ ರೀತಿ ನಮ್ಮ ಆರೋಗ್ಯ ವ್ಯತ್ಯಾಸ ಆದಂಥ ಸಂದರ್ಭದಲ್ಲಿ ನಾವು ಡಾಕ್ಟರ್ ಹತ್ರ ಹೋಗಿ ಆರೋಗ್ಯವನ್ನು ಸುಧಾರಿಸ್ಕೋತೀವಿ, ಆ ರೀತಿ ಲಿಂಗ ಮಾಡ್ತಕ್ಕಂಥವರೇ, ಕಂತೆಯನ್ನು ಬಿಗಿತಕ್ಕಂಥವರೇ ಡಾಕ್ಟ್ರು. ಅವ್ರ ಹತ್ರ ಹೋಗಿ ಆ ಕಂತೆ ಭಿನ್ನವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಹೊಸ ಕಂತೆಯನ್ನು ಧರಿಸ್ಕೊಡಿ ಗುರುವೆ ಅಂತೇಳಿ ಅವ್ರನ್ನ ಲಿಂಗ ಮಾಡ್ತಕ್ಕಂಥವ್ರನ್ನ ತಯಾರಕರನ್ನ ನಾವು ಕೇಳ್ಕೊಂಡಾಗ ಅದಕ್ಕೆ ಅವರು ಲಿಂಗವನ್ನು ಕಾಂತಿಯನ್ನು ಬಿಗಿದು ಮತ್ತೆ ಕೊಡ್ತಾರೆ. ಅದನ್ನು ಲಿಂಗವನ್ನು ತೆಗೆದು ತೆಗೆದು ಇಟ್ಟಾಗ ನಿಮ್ಗೆ ಫಲ ಎಲ್ಲಿ ಸಿಕ್ಕತ್ತೆ? ಒಂದ್ಸಾರಿ ನಾವು ಮನುಷ್ಯಗೆ ಬಾಲ್ಯದಿಂದ ಒಬ್ಬನೇ ತನ್ನ ಅವನ ತಂದೆ ತಾಯಿಗಳು ಜೋಪಾನವಾಗಿ ರಕ್ಷಣೆ ಮಾಡಿ ಅವನ ವಿದ್ಯಾವಂತನ ಸಂಸ್ಕಾರವನ್ನು ಕೊಟ್ಟು ವಿದ್ಯಾವಂತನಾಗಿ ಬುದ್ಧಿವಂತನಾಗಿ ಡಾಕ್ಟರ್ ಮಾಡ್ತಕ್ಕಂಥದ್ದು, ಇಂಜಿನಿಯರ್ ಮಾಡ್ತಕ್ಕಂಥದ್ದು, ವ್ಯಕ್ತಿಯನ್ನು ಮಾಡ್ತಕ್ಕಂಥ ಯಾವ ರೀತಿ ಮಾಡ್ಕೊಂಡು ಬರ್ತಾರೆ, ಅದೇ ರೀತಿ ನಾವು ಒಂದು ಲಿಂಗವನ್ನು ಕಟ್ಟಿದ್ದು ನಾವು ಅದು ಸಾಧನೆಯನ್ನು, ಸಾಧನ ಮಾರ್ಗ. ಇಷ್ಟಲಿಂಗ ಅಂತಕ್ಕಂಥದ್ದು ಕೆಲವರು ಹೇಳ್ತಾರೆ, ನಾವು ಲಿಂಗವನ್ನು ಪೂಜೆ ಮಾಡ್ತೀವಿ ಬುದ್ಧಿ, ನಮಗೆ ದೇವರು ಏನೂ ಕರುಣಿಸ್ಲಿಲ್ಲ ಅಂತ. ದೇವರು ಎಲ್ಲವನ್ನು ಕೊಟ್ಟಿದ್ದಾರೆ, ಗಾಳಿ ಬೆಳಕು ಎಲ್ರಿಗೂ ಒಂದೇ ಥರ ಕೊಟ್ಟಿರ್ತಕ್ಕಂಥದ್ದು, ಬೇರೆ ಬೇರೆ ವ್ಯತ್ಯಾಸ ಕೊಟ್ಟಿಲ್ಲ.